CITY NEWS.
ನಾವು ದೇಶ ಸಂಘದ ಅಧ್ಯಕ್ಷರಾದ ಕೆಂಪು ಸೇನೆ ರಾಜಣ್ಣನವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ ಉಜ್ಜಿನಿ ಹೊಸಳ್ಳಿಯಿಂದ ಬಂದಿದ್ದೀವಿ ನಾವಿಲ್ಲಿ. ಅವ್ರಿಗೆ ಧನ್ಯವಾದ ಹೇಳ್ತೀವಿ ಸರ್. ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ಸರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಏನು ಅನಾವರಣ ಆಗಿದೆ ಯಲಹಂಕ ಭಾಗದಲ್ಲಿ, ನಮಗೆ ತುಂಬಾ ಸಂತೋಷವಾದ ಸುದ್ದಿ. ಅಂದ್ರೆ ಸುಮಾರು ಉದ್ಘಾಟನೆ ಮಾಡಬೇಕು ಮಾಡಬೇಕು ಅಂದ್ಬಿಟ್ಟು ನಮಗೆ ಟೈಮ್ ಅವಕಾಶ ಸಿಕ್ಕಿಲ್ಲ, ಮತ್ತೆ ಸಿಎಂ ಸಾಹೇಬರು ನಮಗೆ ಸಿಕ್ಕಿಲ್ಲ. ಸರ್ ಆಮೇಲೆ ಅವರೆಲ್ಲನೇ ನಾವು ಉದ್ಘಾಟನೆ ಮಾಡ್ಬೇಕಂತ ನಮ್ಮ ಅವರ ಮತ್ತು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಎಲ್ಲ ನಾವು ಇವತ್ತು ಅದ್ಭುತ ಉದ್ಘಾಟನೆ ಮಾಡಿ ಎಲ್ಲ ಸ್ವಾಗತವನ್ನು ಕೇಳ್ಕೊ ಎಲ್ಲರಿಗೂ ಶುಭ. ಜೈ ಭೀಮ್. ಯಲಹಂಕ ಬೆಂಗಳೂರು ತಾಲೂಕು ಅಧ್ಯಕ್ಷರು ಆರಿಫ್.
ಒಂದು ಜಯ ಘೋಷಣೆ, ಒಂದು ಜೈ ಭೀಮ್ ಒಂದು ಘೋಷಣೆ ಹಾಕಿ ಸರ್. ಜೈ ಜೈ ಜೈ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ವಿಶ್ವಮಾನವ ಬಾಬಾ ಸಾಹೇಬ್.